ಆನೆಗಳ ಫೋನ್ ಸಾಕಾಗಿಲ್ಲ, ಅದನ್ನ ತಗೊಂಡು ಏನು ಮಾಡೋರು ನಾವು? ಇನ್ನ ಏನಾರ ದೊಡ್ಡದು ಇತ್ತು ಅಂದ್ರೆ ತಗೋದು.
ಒಂದು ವಾರ ಕ್ಯಾಮ್ರಾನು ನೋಡೋದು ನೀವು. ಹೆಂಗ್ರಿ ಮೇಡಮ್?
ವಾರ ಒಂದು ತಿಂಗಳಾದ್ರ ಏನು ಕಡಿಮೆ ಅಲ್ಲ.
ಇಲ್ಲ. ಎಲ್ಲ ಗರಂ ಅದಾರ ಈಗ.
ಏ ಕಮ್ಮಿ ಕಲ್ಲ ಬೈ ಇದೇವ್ರೆ.
ಹಾಂ. ಏಕನಾಥ್ ಕೊಂಗಾಲಿ ಬರತ್ತಾರಲ್ಲ.
ಅವ್ರು ಯಾವಾಗ ಬರತ್ತಲ್ರು ಮೇಡಮ್.
ಹದಿನೈದರಂದು ಮತ್ತು ಟೈಮ್ ಇತ್ತು ಒಂದು ಮೂರಿಗಾಗಿದೆ. ಹದಿಮೂರು ವೇಳೆಯಲ್ಲಿ ಶ್ರೀ ರಾಜು ಬರೀ ಪದಗಳು ರಾಜು ಖಾಂಡ್ರೆ, ಶಾಹಿದ್ ಅಹಮದ್ ಪಠಾಣ್, ಶಾಹಿದ್ ಖಾನ್ ಜಿ ಪಠಾಣ್, ಗೌಸ್ ಖಾನ್ ಪಠಾಣ್. Two one four three Ahmed.
ಮಹಾಪೌರ್ ಎಲೆಕ್ಷನ್ ಆಯ್ತು. ಅದರಲ್ಲಿ ನಮ್ಮವರಿರಲಿ, ವಿರೋಧವಾಗಿರಲಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸದಸ್ಯರನ್ನ ಮೊದಲೇ ಮೊದಲನೇ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲರ ಜೊತೆಯಲ್ಲೇ ಕೆಲಸ ಮಾಡೋದು, ಬೆಳಗಾವಿ ಸಲುವಾಗಿ ಕೆಲಸ ಮಾಡೋದು, ಬೆಳಗಾವಿ ಪರವಾಗಿ ಕೆಲಸ ಮಾಡೋದು ಮತ್ತು ಎಲ್ಲರ ಸದಸ್ಯರು ಕೇಳಿ ಅವ್ರದ್ದು ಏನು ಸಮಸ್ಯೆ ಇರ್ತಾವೆ ಅದ್ರ ಬಗೆಹರಿಸೋದು ಪ್ರಯತ್ನ ಮೊದಲನೇ. ಎರಡನೇ ಮಾತ, ಈಗ ಎಲ್ಲರೂ ಶಾಸಕರು ಅಭಯ್ ಪಾಟೀಲ್ ಅವರು, ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಮತ್ತು ಸಾಹೇಬಣ್ಣ ತಳವಾರ್ ಅವರು ನನ್ನ ಸಲುವಾಗಿ ಇಲ್ಲಿ ಬಂದು ನಮ್ಮ ಪರವಾಗಿ ವೋಟ್ ಮಾಡಿದರು ಮತ್ತು ನಮಗೆ ಅಲ್ಲಿ ಟೈಮ್ ಕೊಟ್ಟರು. ಅದಕ್ಕಾಗಿ ಅವ್ರದ್ದು ಮೊದಲನ ಆಭಾರ ಸಲ್ಲಿಸ್ತೇನೆ. ಮತ್ತೊಂದು ಮತ್ತೊಂದು ಗೋಷ್ಠಿ ಮಾಡೋಣ ಇವತ್ತು ಸದ್ಯ.
ಆಯ್ತು, ಸ್ವಲ್ಪ ನಾ ರಿಕ್ವೆಸ್ಟ್ ಮಾಡ್ತೀನಿ, ಮೇಡಮ್ ಅವರು ಕೂಡ ಸ್ವಲ್ಪ ಮಾತಾಡಲಿ ಅವ್ರದ್ದು.
ಒಂದು ಇದರಲ್ಲಿ ಆಯ್ಕೆ ಆಗಿದ್ರಿ, ಆ ನಿಟ್ಟಿನಲ್ಲಿ ಏನೇನು?
ಆ, ಎಲ್ಲರಿಗೂ ಧನ್ಯವಾದ. ನಮ್ಮ ಎಲ್ಲ ವಾರ್ಡಿನ ಸದಸ್ಯರು, ಕೌನ್ಸಿಲರ್ಸ್ ಮತ್ತು ಇಲ್ಲಿ ನಮಗಾಗಿ ಸ್- ಬಂದಂತಹ M L A sir Abhay Patil sir, M L C Sabanna Talwar sir ಮತ್ತು ಎಂ ಪಿ ಆದ ನಮ್ಮ ಜಗದೀಶ್ ಶೆಟ್ಟರ್ ಸರ್, ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ಜಗದೀಶ್ ಶೆಟ್ಟರ್ ಸರ್. ನಾವು ಪರವಾಗಿ ಅಂತೇಳಿ.
ಪ್ರೆಸ್ ಮೀಟ್ ಮುಂದೆ ಮಾಡೋಣ, ಈಗ ಸದ್ಯ ಮಾತು ಮೇಡಮ್ ಕೂಡ ಮಾತಾಡ್ತಾರೆ.
ಹಾಂ.
ಇವತ್ತೇನು ಬೆಳಗಾವಿ ಮಹಾನಗರ ಸಭೆಗೆ ನೂತನವಾಗಿ ಮಹಾಪೌರಾಗಿ ಮಂಗೇಶ್ ಪವಾರ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಮಹಾಪೌರಾಗಿ ಶ್ರೀಮತಿ ವಾಣಿ ವಿಲಾಸ್ ಜೋಶಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಸಹಿತ ನಾನು ಈ ಭಾಗದ ಲೋಕಸಭಾ ಸದಸ್ಯನಾಗಿ ಜನರ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅವರ ನೇತೃತ್ವದಲ್ಲಿ ಬೆಳಗಾವಿ ಮಹಾನಗರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕನ್ನುವಂಥದ್ದು ನಮ್ಮೆಲ್ಲರ ಆಶಯ. ಮತ್ತು ಇಲ್ಲಿದ್ದಂಥ ಎಲ್ಲ ಪಕ್ಷದ ಸದಸ್ಯರಿಗೆ ನಾನು ವಿನಂತಿ ಮಾಡುವಂಥದ್ದು, ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸ್ಪರ್ಧೆ ಅನ್ನುವಂಥದ್ದು ಇರ್ತದೆ. ಚುನಾವಣೆ ಆದಮೇಲೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಬೆಳಗಾವಿಯ ಅಭಿವೃದ್ಧಿ ದೃಷ್ಟಿಯಿಂದ ಏನು ಕೆಲಸ ಮಾಡಬೇಕು ಅನ್ನುವಂಥದ್ದು ಎಲ್ಲರೂ ಪರಸ್ಪರ ಸಹಕಾರದಿಂದ, ರಾಜ್ಯ ಸರ್ಕಾರದಿಂದ ಏನೇನು ಯೋಜನೆ ತರಬೇಕು, ಏನೋ ಇನ್ನೂ ಹೆಚ್ಚಿನ ಅನುದಾನ ತರಬೇಕು, ಕೇಂದ್ರ ಸರ್ಕಾರದಿಂದ ಏನು ಅನುದಾನ ತರಬೇಕು ಮತ್ತು ಕೇಂದ್ರ ರಾಜ್ಯ ಸರ್ಕಾರದ ಏನೋ ಇದು ಯೋಜನೆಗಳು ಬಂದಿರ್ತವೆ, ಅದನ್ನ ಸರಿಯಾದ ರೀತಿಯಲ್ಲಿ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಎಲ್ಲರೂ ಕೂಡಿಕೊಂಡು ಒಂದು ಸಂಘಟಿತವಾಗಿ ನಾವು ಕೆಲಸ ಮಾಡಿದ್ರೆ ಬಹುಶಃ ಬೆಳಗಾವಿ ಒಂದು ಮಾದರಿಯಾದಂಥ ಮಹಾನಗರ ಆಗಲಿಕ್ಕೆ ಸಾಧ್ಯತೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ನೂತನವಾದಂಥ ಮಹಾಪೌರರು ಮತ್ತು ಉಪಮಹಾಪೌರರಿಗೆ ನಾವೆಲ್ಲರೂ ಸಹಿತ ಸಹಕಾರ ಕೊಡ್ತೀವಿ. ನಿಮ್ಮ ನೇತೃತ್ವದಲ್ಲಿ ಈ ಒಂದು ಬೆಳಗಾವಿ ಇನ್ನೂ ಹೆಚ್ಚಿನ ರೀತಿಯ ಅಭಿವೃದ್ಧಿ ಆಗಲಿ ಅನ್ನುವಂಥದ್ದನ್ನ ಶುಭ ಹಾರೈಸಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜೀವನವನ್ನು ಪ್ರಾರಂಭ ಮಾಡಿ ಇವತ್ತು ಮಹಾಪೌರರಾಗಿ ಬೆಳಗಾವಿಯಲ್ಲಿ ಆಯ್ಕೆಯಾಗಿದ್ದಾರೆ. ಹಿಂಗಾಗಿ ಸಮಸ್ತ ಬೆಳಗಾವಿ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅದೇ ರೀತಿ ವಾಣಿ ವಿಲಾಸ್ ಜೋಶಿ ಅವರು ಅವರು ಕ್ರಿಯಾತ್ಮಕ ನಗರ ಸೇವಕಿಯಾಗಿ ಆ ಭಾಗದ ಅಭಿವೃದ್ಧಿಗೆ ಸತತವಾಗಿ ಪ್ರಯತ್ನ ಮಾಡುತ್ತಿರುವಂತಹ ಅವರು ಇವತ್ತು ಉಪಮಹಾಪೌರಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಮಂಗೇಶ್ ಪವಾರ್ ಅವರ ಪ್ರವಾಸ ಬಹುತೇಕ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಅವರು ಮಹಾಪೌರ ಆಗೋಕ್ಕಿಂತ ಮೊದಲ ಭಾರತೀಯ ಜನತಾ ಪಕ್ಷ ಬೆಳಗಾವಿ ದಕ್ಷಿಣ ಅಧ್ಯಕ್ಷರಾಗಿದ್ದರು, ಬೂತ್ ಮಟ್ಟದಿಂದ ಕೆಲಸ ಮಾಡಿದರು. ಈಗ ಅವರು ನಗರ ಸೇವಕರಾಗಿ ಮಹಾಪೌರಾಗಿ ಆಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ನಲವತ್ತು ಜನ ನಮ್ಮ ಮೆಜಾರಿಟಿ ಇದ್ರೂ ಸಹ ಈ ಸಲ ಏನೇನು ಪ್ರಯತ್ನ ಆಗಿತ್ತು ಅನ್ನೋದು ತಮ್ಮ ಗಮನಕ್ಕದ. ನಾನೇನು ಅದಕ್ಕೆ ಬಗ್ಗೆ ಹೆಚ್ಚಿಗೆ ಹೇಳೋದಿಲ್ಲ. ಅವ್ರ ಸದಸ್ಯತ್ವ ಅನರ್ಹ ಮಾಡಿದರು. ಅವ್ರ ಮಹಾನಗರ ಪಾಲಿಕೆ ಸದಸ್ಯರ ಆಗೋಕ್ಕಿಂತ ಮೊದಲು ಅವ್ರ ಮನೆಯವರು ಎರಡು ವರ್ಷದಿಂದ ಅದು ಪಿ ಡಬ್ಲ್ಯೂ ಡಿ ಒಳಗೆ ಅಲಾಟ್ಮೆಂಟ್ ಅಲ್ಲ, ಆಕ್ಷನ್ಯಾಗ ತಗೊಂಡಿದ್ದನ್ನ ಒತ್ತಡ ಹೇರಿ ಅವ್ರನ್ನ ಅನರ್ಹ ಮಾಡುವಂಥದ್ದು ಮಾಡಿದ್ರು.
ಕೈ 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 ಮತ್ತೆ
ನಾವು ಹೈಕೋರ್ಟ್ನಾಗ ಅದು ನ್ಯಾಯ ಸಿಕ್ತು.
ಇಲ್ಲಿ ನೋಡಿ ಸರ್.
ಹೈಕೋರ್ಟ್ನಾಗ ಮೊನ್ನೆ ಒಂದು ಹೇಳಿದಾರೆ, ತಮ್ಮ ಮುಖಾಂತರ ಹೇಳಿ ನಾನು ಅದನ್ನ ನಾಳೆ ಕ್ಲಿಪ್ಪಿಂಗ್ ಬಿಡುಗಡೆ ಮಾಡ್ತಾ ಇದ್ದೇನೆ. ಅಲ್ಲಿ ಜಡ್ಜ್ ಅವ್ರು ಹೇಳಿದ್ರು, ಇಲ್ಲಿ ಇದ್ದಂಥ ಎಲ್ಲ ಅಧಿಕಾರಿಗಳು ಕೇಳ್ಕೊಳ್ಳೋದು, ಏ ಮಿಸ್ಟರ್, ಏಯ್ ಅಂದ್ರೆ ಒಂದು ಎರಡು ನಿಮಿಷ ಯಾಕೆ ಇದ್ದಂಥ ಎಲ್ಲ ಕೇಳ್ಕೊರಿ, ಕಮಿಷನರ್ ಹೋದ್ರೆ ಕಮಿಷನರ್ ಇರ್ಬೇಕಾಗಿತ್ತಲ್ಲ. ಜಡ್ಜ್ ಅವರು ಇಷ್ಟು ಸೀನಿಯರ್ I A S officer ಈ ರೀತಿ ನಿರ್ಣಯ ಮಾಡ್ತಾರಂದ್ರೆ ಅವ್ರಿಗೆ ಟ್ರೈನಿಂಗ್ ಸರಿಯಾಗಿ ಆಗಿಲ್ಲ, ಹೈಕೋರ್ಟ್ಗೆ ಬರ್ಲಿ ಇಲ್ಲಿ ಕರ್ಕೊಂಬರ್ಲಿ ಅವ್ರನ್ನ, ನಾ ಅವ್ರು ಟ್ರೈನಿಂಗ್ ಕೊಡ್ತೇನೆ ಅನ್ನೋ ಅಂದಾಜು ಓಪನ್ ಕೋರ್ಟ್ನಾಗ ಹೇಳಿದ್ರು. ಅಂದ್ರೆ ನೀವು ಒಂದು ರಾಜಕೀಯ ಪಕ್ಷದ ಮಾತು ಕೇಳಿ ಯಾರು ಕೆಲಸ ಮಾಡಕ್ ಹೋಗ್ಬೇಡಿ, ನಮ್ದು ಕೇಳಕ್ ಹೋಗ್ಬೇಡಿ, ಕಾಯ್ದೆ ಏನು ಹೇಳ್ತದಾಗ ಮಾಡಿ. ಇವತ್ತು ಮಂಗೇಶ್ ಪವಾರ್ ಅವ್ರಿಗೆ ವಾಣಿ ಜೋಶಿ ಅವ್ರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಆಗಿದ್ದಾತು ಬೆಳಗಾವಿ ಅಭಿವೃದ್ಧಿಗೆ ಐವತ್ತೆಂಟು ನಗರ ಸೇವಕರು, ಬೆಳಗಾವಿ ಎಲ್ಲ ಜನ ನಮ್ಮವ್ರನ್ನ ತಿಳ್ಕೊಂಡು ನೀವು ಕೆಲಸ ಮಾಡ್ಬೇಕು ಅನ್ನುವಂಥ ಅಪೇಕ್ಷೆ ನಿಮ್ಮಿಂದ ಅದ. ಆ ಪ್ರಕಾರ ನಾವೆಲ್ಲರೂ ಸಹಕಾರ ಕೊಡ್ತೀವಿ. ಆಡಳಿತ ಪಕ್ಷ ಅದೇ ಇರ್ಬೋದು, ನಾವು ಯಾವತ್ತೂ ಯಾವುದೋ ಅಭಿವೃದ್ಧಿ ಕಾರ್ಯಕ್ಕೆ ವಿರೋಧಿಲ್ಲ. ಅದಕ್ಕೆ ಚರ್ಚೆ ಮಾಡಿ ಮಾಡುವಂಥದ್ದು ಮಾಡಿದ್ರೆ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಚರ್ಚೆ ಜನ ವಿರುದ್ಧವಾಗಿದ್ದಾಗ ನಾವು ಜನರ ಪರವಾಗಿ ಮಾತಾಡ್ಬೇಕಾಗ್ತದೆ. ಚರ್ಚೆ ಮಾಡೋದು ಈ ಪಕ್ಷವಾಗಿ ನಿರ್ಣಯ ತಗೊಂಡ್ರೆ ಯಾವುದೂ ಒಪ್ಪಕ್ಕಾಗೋದಿಲ್ಲ. ಚರ್ಚೆ ಮುಖಾಂತರ ಎಲ್ಲ ಕೆಲಸಗಳು ಆಗ್ತಾವೆ. ಅದಕ್ಕೆ ನಮಗೂ ಹೇಳ್ತೀನಿ, ಯಾವುದೋ ಭಾಷೆ ಇರ್ಬೋದು, ಜಾತಿ ಇರ್ಬೋದು, ಪಕ್ಷ ಇರ್ಬೋದು, ಎಲ್ಲ ಬದಿಗಿಟ್ಟು ಇವತ್ತು ನೀವು ಐವತ್ತೆಂಟು ನಗರಸಭೆ ಮಂಗೇಶ್ ಅವ್ರಿಗೆ ನಲ್ವತ್ತು ಪರವಾಗಿ ಬಿದ್ರು ಅವ್ರ ಪರವಾಗಿ ಮತ್ತೆ ಹದಿನೈದು ಜನ, ಅವ್ರ ವಿರುದ್ಧವಾಗಿ ಬರೀ ಐದೇ ಜನ ಕೈ ಎತ್ತಿದಾರೆ ಅಂದ್ರೆ ತಿಳ್ಕೊಂಬೇಡಿ ನೀವು.
ಸರ್, ಈ ಕಡೆ ನೋಡಿ.
ಐವತ್ತೈದು ಜನ ಮಂಗೇಶ್, ಹದಿನೈದು ಜನ ವಿರೋಧ ಪಕ್ಷದವ್ರ ಅವ್ರ ಪರವಾಗಿ ಅದಾರ, ನಲ್ವತ್ತು ಜನ ಅವ್ರ ಪರವಾಗಿದ್ರು, ಅವ್ರ ವಿರುದ್ಧ ಕೈ ಎತ್ತದ್ದು ಬರೀ ಐದೇ ಜನ ಕೈ ಎತ್ತರು. ಹಿಂಗಾಗಿ ಜನಪ್ರಿಯತೆ ಅದು ವಿಕಾಸಕ್ಕೆ ಅಂದ್ರೆ ಅಭಿವೃದ್ಧಿಗೆ ಅನುಕೂಲ ಆಗ್ಬೇಕು. ನೀವು ಮಹಾಪೌರಾಗಿದ್ದಾರೆ ಅಂದ್ಮೇಲೆ ಎಲ್ಲ ಜನ ನಿಮ್ಮವ್ರ ತಿಳ್ಕೊಂಡು ಕೆಲಸ ಮಾಡೋದು ನಮ್ಮ ಮಾತನ್ನು ಹೇಳಿ ನಾನು ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ.
ಪಾಲಿಕೆಯ ಇವತ್ತು ಮೇಯರ್ ಮತ್ತು ಉಪಮೇಯರ್ ಉಪ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಮಂಗೇಶ್ ಪವಾರ್ ಅವರು ಮೇಯರ್ ಅವರ ಆಯ್ಕೆ ಆಯ್ಕೆಯಾಗಿರ್ತಾರೆ. ಹಾಗೆ ಉಪಮೇಯರ್ ಆಗಿ ವಾಣಿ ವಿಲಾಸ್ ಅವರು ಆಯ್ಕೆಯಾಗಿರ್ತಾರೆ. ಅವರ ಒಂದು ಆಯ್ಕೆ ಅತ್ಯಂತ ಹೆಚ್ಚಿನ ಮತಗಳಿಂದ ಆಯ್ಕೆಯಾಗಿರುವುದು ಇದು ಬ- ಅವರಿಗೆ ಇರ್ತಕ್ಕಂಥ ಜನಬೆಂಬಲ ಮತ್ತು ಜನಪ್ರಿಯತೆ ತೋರಿಸ್ತದೆ. ಬೆಳಗಾವಿ ನಗರ ಉತ್ತರ ಕರ್ನಾಟಕದ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ನಗರ ಮತ್ತು ಎರಡನೇ ರಾಜಧಾನಿ ಎಂದು ಕರಿತೇವೆ ನಾವು. ಹೀಗಾಗಿ ಈ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವರ ಒಂದು ಸಮಯದಲ್ಲಿ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬೆಂಬಲ ಸರ್ಕಾರದಿಂದಲೂ ಮತ್ತು ನಮ್ಮಿಂದಲೂ ಸಿಗುತ್ತದೆ.
ಜಗದೀಶ್ ಸಾಹೇಬ್, ಜಗದೀಶ್ ಸಾಹೇಬ್, ಮತ್ತೊಂದು ಮೈಕ್ ಕೊಡಂತ ಹೇಳ್ರಿ.
ಹಾಗೆಯೇ ವಿರೋಧ ಪಕ್ಷದಿಂದ ಸಹಕಾರವನ್ನು ಅಪೇಕ್ಷೆ ಪಡ್ತೇವೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಬೆಳಗಾವಿ ನಗರವನ್ನು ಒಂದು ಒಳ್ಳೆಯ ನಗರವಾಗಿ ಮಾಡೋಣ ಅಂತ ಹೇಳಿ ಅವರಿಗೆ ನಾನು ಆ, ಎಲ್ಲ ಆ, ನಮ್ಮ ಸದಸ್ಯರ ಪ- ಪರವಾಗಿ, ಪಾರ್ಟಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.